ಈ ಕಡೆ ಆದರೂ ಯಾವತ್ತು ಮಹಾತ್ಮರು ಬರ್ತಾನೆ ಇದ್ರಲ್ವ ದ್ವಾರಕೆಗೆ, ಆ ರೀತಿ 9 ಮಂದಿ ಮಹಾತ್ಮರು ದ್ವಾರಕೆಗೆ ಬಂದರು, ವಸುದೇವನ ಬಳಿಗೆ ಬಂದರು. ಇವರು ಮತ್ಯಾರು ಅಲ್ಲ, ನಾವು ಹಿಂದೆ ಭರತ ಚಕ್ರವರ್ತಿಯ ಕಥೆಯನ್ನು ಕೇಳಿದ್ವು. ಋಷಭದೇವನ ಮಗ ಭರತ. ಆ ಭರತನಿಗೆ 9 ಮಂದಿ ಸಹೋದರರಿದ್ದರು. ಹರಿಹಿ ಕವಿಹಿ ಅಂತರಿಕ್ಷ ಪ್ರಬುದ್ಧ ಪಿಪ್ಪಲಾಯನಃ ಆವಿರ್ಹೋತ್ರ ದ್ರಮಿಳಃ ಚಮಸಃ ಕರಭಾಜನಃ ಅಂತ 9 ಮಂದಿ. ಅವರನ್ನು ಜಾಯಂತೆಯರು ಅಂತ ಕರೀತಾರೆ. ಜಯಂತಿಯ ಮಕ್ಕಳು, ಜಯಂತಿ ಹಾಗೂ ಋಷಭದೇವನ ಮಕ್ಕಳು. ಮಹಾ ಅವಧೂತರು, ಅಂದರೆ ದೊಡ್ಡ ಜ್ಞಾನಿಗಳು, ಮಹಾ ವೈರಾಗ್ಯಶಾಲಿಗಳು, ದೇಹದ ಮೇಲೆ ಅಭಿಮಾನವನ್ನೇ ತ್ಯಾಗ ಮಾಡಿದವರು. ಅವರು ತಾವು ದ್ವಾರಕೆಗೆ ಬಂದು ವಸುದೇವನನ್ನು ಕಾಣ್ತಾರೆ. ಆಗ ವಸುದೇವ ತಾನು ನಮಸ್ಕಾರ ಮಾಡಿ ಅವರ ಹತ್ರ ಹೇಳ್ತಾನೆ, ಸ್ವಾಮಿ, ನಾನು ದೇವರನ್ನೇ ಮಗನಾಗಿ ಪಡೆದವ, ಆದರೆ ನನಗೆ ಯಾವತ್ತೂ ಕೃಷ್ಣ ನನ್ನ ಮಗ ಅಂತಲೇ ಬರ್ತದೆ ಹೊರತು ಕೃಷ್ಣ ದೇವರು ಅಂತ ನನ್ನ ಮನಸ್ಸಿನಲ್ಲಿ ಬರೋದೇ ಇಲ್ವಲ್ಲ. ಅದಕ್ಕಾಗಿ ತಾವು ನನಗೆ ತಿಳಿಸ್ಬೇಕು, ಯಾವ ರೀತಿಯಿಂದ ನಾವು ದೇವರನ್ನು ಆರಾಧನೆ ಮಾಡಬೇಕು, ಯಾವ ರೀತಿ ನಾವು ಆರಾಧನೆ ಮಾಡುವುದರಿಂದ ದೇವರು ತೃಪ್ತನಾಗ್ತಾನೆ, ಅದನ್ನು ನನಗೆ ತಿಳಿಸ್ಬೇಕು ಅಂತ ಕೇಳಿದಾಗ ಆ ಇವರೇನಿದ್ದಾರೆ, ಆ 9 ಮಂದಿ ಅವಧೂತರು, ಅವರು ತಾವು ಬಹಳ ಸುಂದರವಾಗಿ ಉತ್ತರವನ್ನು ಕೊಟ್ಕೊಂಡು ಹೋಗ್ತಾರೆ. ವಾಸ್ತವಿಕವಾಗಿ ಇದನ್ನು ನೇರವಾಗಿ ವಸುದೇವ ಕೇಳುವಂತಹದ್ದಲ್ಲ, ಭಾಗವತ ಹೇಳುವ ಹಾಗೆ ನಾರದರತ್ರ ವಸುದೇವ ಪ್ರಶ್ನೆ ಮಾಡಿ ನಾರದರು ಈ 9 ಮಂದಿಯ ಉಪದೇಶವನ್ನ ತಾವು ತಿಳಿಸ್ಕೊಂಡು ಹೋಗ್ತಾರೆ. ಅವರು ಏನೇನು 9 ಮಂದಿ ತಾವು ಉಪದೇಶವನ್ನ ಮಾಡಿದರು ಅದನ್ನು ತಿಳಿಸ್ಕೊಂಡು ಹೋಗ್ತಾರೆ. ಅವರಲ್ಲಿ ಮೊದಲು ಕವಿ ಅಂತ. ಆ ಕವಿ ಎನ್ನುವಂತಹ ಅವಧೂತ ತಾನು ವಿದೇಹ ರಾಜನಿಗೆ ಏನು ಉಪದೇಶವನ್ನ ಮಾಡಿದ ಅದನ್ನು ತಿಳಿಸ್ಕೊಂಡು ಹೋಗ್ತಾರೆ. ನೋಡಯ್ಯ, ಒಬ್ಬ ವ್ಯಕ್ತಿ ಬದುಕಿನಲ್ಲಿ ಯಾವ ರೀತಿ ಇರಬೇಕು ಅಂದ್ರೆ, ಮನ್ಯೆ ಕುತಶ್ಚಿತ್ ಭಯಮಚ್ಯುತಸ್ಯ ಪಾದಾಂಬುಜೋಪಾಸನಮತ್ರ ನಿತ್ಯಂ ಉದ್ವಿಗ್ನ ಬುದ್ಧೇರಸದಾತ್ಮ ಭಾವಾತ್ ವಿಶ್ವಾತ್ಮನ ಯತ್ರ ನಿವರ್ತತೆ ಭೀಹಿ. ಮನುಷ್ಯ ಯಾವತ್ತು ಕೂಡ ಯಾವಾಗ ಭಗವಂತನ ಪಾದಾರವಿಂದದಲ್ಲಿ ತಾನು ಮನಸ್ಸನ್ನಿಡ್ತಾನೆ, ಆಗಲೇ ಎಲ್ಲ ಭಯಗಳಿಂದಲೂ ಕೂಡ ತಾನು ನಿವಾರಣೆಯನ್ನು ಪಡಿತಾನೆ ಅಂತ. ಉದ್ವಿಗ್ನ ಬುದ್ಧೇಹೇ ಅಸದಾತ್ಮ ಭಾವಾತ್ ವಿಶ್ವಾತ್ಮನ ಯತ್ರ ನಿವರ್ತತೆ ಭೀಹಿ. ಎಲ್ಲ ವಿಧವಾದಂತಹ ಭಯ ನಿವಾರಣೆ ಆಗುವುದು ಯಾವಾಗ ಅಂತ ಹೇಳಿದ್ರೆ ಭಗವಂತನಲ್ಲಿ ತಾನು ಭಕ್ತಿ ಇಟ್ಟಾಗ, ಭಗವಂತನ ಪಾದಾರವಿಂದದಲ್ಲಿ ಮನಸ್ಸನ್ನಿಟ್ಟಾಗ ಅಂತ. ಅಂದರೆ ಅರ್ಥ ಏನು ಅಂತ ಹೇಳಿದ್ರೆ ಇಷ್ಟೇ, ಯಾವಾಗ ಭಗವಂತನಲ್ಲಿ ನಮಗೆ ಅಪಾರವಾದ ನಂಬಿಕೆ ಬರ್ತದೆ ಆಗಲೇ ಜೀವನದಲ್ಲಿ ಅವನು ನಿರ್ಭಯನಾಗಿರುವಂಥದ್ದು. ನೋಡಿ, ಇದಕ್ಕೆ ಸಾಕ್ಷಿಯಾಗಿರುವವರೇ ಋಷಿಮುನಿಗಳು. ತಾವು ತಪಸ್ಸನ್ನು ಮಾಡ್ತಾರೆ, ಇವತ್ತಿಗೂ ಮಾಡ್ತಾ ಇದ್ದಾರೆ. ಎಂತಹ ಅರಣ್ಯದಲ್ಲಿ ಅಂತ ಹೇಳಿದ್ರೆ, ಯಾವ ಅರಣ್ಯಕ್ಕೆ ಸಾಮಾನ್ಯ ಮನುಷ್ಯ ಪ್ರವೇಶ ಮಾಡಲಿಕ್ಕೆ ಹೆದರುತ್ತಾನೋ ಅಂತಹ ಅರಣ್ಯದಲ್ಲಿ ತಾವು ನಿರ್ಭಯವಾಗಿ ತಪಸ್ಸು ಮಾಡ್ತಾರೆ ಅವರು.
ಯಾವ ಆ ನಿರ್ಭಯತ್ವಕ್ಕೆ ಕಾರಣ ಏನು, ಆಯಾ ಭಯ ಇಲ್ಲದೆ ಇರಲಿಕ್ಕೆ ಕಾರಣ ಏನು ಅಂದರೆ ಭಗವಂತನಲ್ಲಿ ಅವರಿಟ್ಟಿರುವಂತಹ ಅಪಾರವಾದಂತಹ ನಂಬಿಕೆ. ಆ ಭಗವಂತನಲ್ಲಿಟ್ಟಿರುವ ಅಪಾರವಾದ ನಂಬಿಕೆಯೇ ಎಲ್ಲ ಭಯಗಳನ್ನು ನಿವಾರಣೆ ಮಾಡ್ತದೆ. ಇನ್ನು ಯಾವ ರೀತಿಯಿಂದಲೂ ಭಯವನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಏ ವೈ ಭಗವತಾ ಪ್ರೋಕ್ತ ಉಪಾಯ ಹ್ಯಾತ್ಮಲಬ್ಧಯೇ ಅಂಜಃ ಪುಮಾಂಸ ವಿದುಷಾಂ ವಿದ್ಧಿ ಭಾಗವತಾನ್ ಹಿತಾನ್. ಅಂತಹ ಭಗವಂತನಲ್ಲಿ ನಮಗೆ ಮನಸ್ಸು ನಿಲ್ಲಬೇಕು ಅಂತ ಹೇಳಿದ್ರೆ ಮೊದಲಾದ ಆಗಬೇಕಾದದ್ದೇನು ಅಂದರೆ ಭಗವಂತನಿಗೆ ಸಂಬಂಧಪಟ್ಟಂತಹ ಧರ್ಮಗಳನ್ನು ನಾವು ಆಚರಣೆ ಮಾಡಬೇಕು. ಅದನ್ನೇ ಭಾಗವತ ಧರ್ಮಗಳು ಅಂತ ಕರೀತಾರೆ. ಯಾವುದನ್ನು ನಾವು ಆಚರಣೆ ಮಾಡುವುದರಿಂದ ನಮಗೆ ಭಗವಂತನಲ್ಲಿ ಇದು ಭಕ್ತಿ ಬರ್ತದೋ ಅದನ್ನೇ ಭಾಗವತ ಧರ್ಮ ಅಂತ ಹೇಳ್ತಾರೆ. ಅಂದರೆ ಭಕ್ತಿ ಅನ್ನುವುದು ತನ್ನಷ್ಟಕ್ಕೆ ಬರುವಂತಹದ್ದಲ್ಲ, ಅಥವಾ ಭಕ್ತಿ ಅಂದರೆ ಕಣ್ಣು ಮುಚ್ಚಿ ಬಾಯಲ್ಲಿ ಏನೇನು ಹೇಳ್ಕೊಂಡು ಕೂತ್ಕೊಳ್ಳೋದು ಅಲ್ಲ. ಮತ್ತೆ ಭಕ್ತಿ ಅಂತ ಹೇಳಿದ್ರೆ ಭಗವಂತನಲ್ಲಿ ಮನಸ್ಸು ನಿಲ್ಲುವಂಥದ್ದು. ಆ ರೀತಿ ಭಗವಂತನಲ್ಲಿ ಮನಸ್ಸು ಯಾವಾಗ ನಿಲ್ತದೆ ಅಂತ ಹೇಳಿದ್ರೆ ಭಾಗವತ ಧರ್ಮಗಳನ್ನು ಆಚರಣೆ ಮಾಡಿದಾಗ ಅಂತ ಹೇಳ್ತಾನೆ. ಏನು ಭಾಗವತ ಧರ್ಮ? ಅದನ್ನ ಸಂಕ್ಷೇಪವಾಗಿ ಸಂಗ್ರಹ ಮಾಡಿ ಆ ಕವಿ ಹೇಳ್ತಾನೆ, ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವಂ ಕರೋತಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯೇತ್ತತ್. ಇದು ನಾವು ಯಾವುದೇ ಒಂದು ಕರ್ಮ ಮಾಡಿದ ಮೇಲೆ ಕಡೆಗೆ ಹೇಳುವಂತಹ ಶ್ಲೋಕ. ಇದನ್ನ ಭಾಗವತದಲ್ಲಿ ಕವಿ ಹೇಳಿರುವಂಥದ್ದು. ಅವನು ಏನು ಹೇಳ್ತಾನೆ ಅಂದರೆ, ನಿನಗೆ ದೇವರಲ್ಲಿ ಭಕ್ತಿ ಬರಬೇಕಾ, ಮನಸ್ಸು ನಿಲ್ಬೇಕಾ, ಅದಕ್ಕೆ ಮಾಡಬೇಕಾದದ್ದೇನೆಂದರೆ ನಾರಾಯಣಾಯೇತಿ ಸಮರ್ಪಯೇತ್, ಎಲ್ಲವನ್ನು ದೇವರಿಗೆ ಅರ್ಪಣೆಯನ್ನು ಮಾಡು. ಕಾಯೇನ, ನೀನು ದೇಹದಿಂದ ಏನೇನು ಮಾಡ್ತೀಯಾ ಎಲ್ಲ ಚಟುವಟಿಕೆಗಳಿಂದ, ಮನಸ್ಸಿನಿಂದ ಏನೇನು ಯೋಚಿಸ್ತೀಯಾ ಎಲ್ಲ ಚಟುವಟಿಕೆಗಳಿಂದ, ಬುದ್ಧಿಯಿಂದ ಏನೇನು ನಿರ್ಧಾರ ತಗೊಳ್ತೀಯಾ ಎಲ್ಲ ಚಟುವಟಿಕೆಗಳಿಂದ, ಬಾಯಿಯಿಂದ ಏನು ಆಡ್ತೀಯಾ ಎಲ್ಲ ಚಟುವಟಿಕೆಗಳಿಂದ, ಕಡೆಗೆ ನಿನ್ನ ಸ್ವಭಾವಕ್ಕನುಗುಣವಾಗಿ ಏನೇನು ಮಾಡ್ತೀಯಾ ಎಲ್ಲವನ್ನು ದೇವರಿಗೆ ಅರ್ಪಣೆಯನ್ನು ಮಾಡು. ಯದ್ಯತ್ ಸಕಲಂ, ಏನೇನು ಮಾಡ್ತೀಯ ಎಲ್ಲ ದೇವರಿಗೆ ಅರ್ಪಣೆ ಮಾಡು. ಅಲ್ಲ, ದೇವರಿಗೆ ಅರ್ಪಣೆ ಮಾಡುವುದು ಅಂತ ಹೇಳಿದ್ರೇನು? ಕೃಷ್ಣಾರ್ಪಣ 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 ಅಂತ ಹೇಳಿ ಕೂತ್ಕೊಳ್ಳೋದಾ? ಹಾಗಂತ ಅರ್ಥ ಅಲ್ಲ. ಮತ್ತೆ ಎಲ್ಲ ಕರ್ಮವನ್ನು ಮಾಡಬೇಕಾದ್ರೂ ಕೂಡ ನಿಶ್ಚಿಂತೆಯಿಂದ ಇರುವಂಥದ್ದು. ಏನೋ ಕರ್ಮ ಮಾಡಿದೆ ನೋಡಿ, ದೇಹದಿಂದ ಕೆಟ್ಟ ಕರ್ಮವೋ ಒಳ್ಳೆ ಕರ್ಮವೋ ಗೊತ್ತಿಲ್ಲ, ಮಾಡಿದ ಮೇಲೆ ಅಯ್ಯೋ ಈ ರೀತಿ ಮಾಡಬಾರ್ದಾಗಿತ್ತು, ಈ ರೀತಿ ಮಾಡಬಾರ್ದಾಗಿತ್ತು ಅಂತ ಒಂದ ಕೆಲವು ಸಲ ನಾವು ಮಾಡಿದ ಕರ್ಮದಿಂದ ನಾವೇ ಜಿಗುಪ್ಸೆಗೊಳ್ಳುವಂಥದ್ದು. ಅಥವಾ ಇನ್ನೇನೋ ಒಂದು ಕರ್ಮ ಮಾಡಿ ನೋಡಿದ್ರಾ ನಾನು ಯಾವ ರೀತಿ ಮಾಡಿದೆ, ಯಾಗ ನಾನು ಗ್ರೇಟ್, ಈ ರೀತಿ ತಾನು ಮಾಡಿದ್ರಿಂದ ತಾನೇ ಹೆಮ್ಮೆ ಪಡುವಂಥದ್ದು, ತಾನೇ ಅಹಂಕಾರಕ್ಕೊಳಗಾಗುವಂಥದ್ದು. ಈ ಎರಡನ್ನೂ ತ್ಯಾಗ ಮಾಡಬೇಕು. ಮತ್ತೆ ನಮ್ಮಿಂದ ಒಳ್ಳೆಯ ಕರ್ಮ ನಡೆದರೂ ಕೂಡ, ದೊಡ್ಡ ಕರ್ಮ ಆದರೂ ಕೂಡ ದೇವರು ಮಾಡಿಸಿದ ಇದೇ ಸಮರ್ಪಣೆ.
ನಾನು ಮಾಡಿದ್ದಲ್ಲ, ದೇವರು ನನ್ನಿಂದ ಮಾಡಿಸಿದ್ದು. ಇದೇ ಸಂಕಲ್ಪ ಅಂತ ಮೊದಲು ಕರೆಯುವುದು. ಲಕ್ಷ್ಮೀನಾರಾಯಣ ಪ್ರೇರಣೆಯ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ, ದೇವರ ಪ್ರೇರಣೆಯಿಂದ ನಾನು ಮಾಡ್ತಾ ಇದ್ದೇನೆ, ನಾನೇ ಸ್ವಂತ ಮಾಡ್ತಾ ಇರುವುದಲ್ಲ, ಅವನು ಮಾಡಿಸ್ತಾ ಇದ್ದಾನೆ, ಮಾಡ್ತಾ ಇದ್ದಾನೆ ಅಷ್ಟೇ, ಅವನ ಪ್ರೀತಿಗಾಗಿ. ಇದು ಮನಸ್ಸಿನಲ್ಲಿರಬೇಕಾದದ್ದು. ನಾವು ದೇಹದಿಂದ ಏನು ಮಾಡ್ತೇವೆ, ಮನಸ್ಸಿನಲ್ಲಿ ಏನೇನೇನೇನೋ ಆಲೋಚನೆಗಳು ಬರ್ಬೋದು, ಆ ಎಲ್ಲ ಆಲೋಚನೆಗಳು ದೇವರೇ ಕೊಡ್ತಾ ಇದ್ದಾನೆ ಅಂತ ನಿಶ್ಚಿಂತೆಯಿಂದಿರುವುದು. ಕೆಲವು ಸಲ ಏನಂದ್ರೆ, ಯಾಕೆ ಎಲ್ಲ ಇವತ್ತು ಕೆಟ್ಟದೇ ಆಲೋಚನೆ ಬರ್ತದಲ್ವಾ, ಕೂತಾಗ ನಿಂತಾಗ ದೇವರು ಏನೋ ಕೊಡ್ತಾ ಇದ್ದಾನೆ, ಅವಾಗಲೂ ನಿಶ್ಚಿಂತೆಯಿಂದ ಇರುವುದು. ಒಳ್ಳೆ ಆಲೋಚನೆ ಬಂತು, ದೇವರು ಕೊಟ್ಟದ್ದು, ನಿಶ್ಚಿಂತೆಯಿಂದಿರುವುದು. ಅಂದ್ರೆ ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಕೂತ್ಕೊಳ್ಳುವುದು. ಕೆಲವು ಸಲ ಏನಂದ್ರೆ ನಾವು ಏನೇನೋ ನಿರ್ಧಾರಗಳನ್ನು ತಗೊಂಡ್ಬಿಡ್ತೇವೆ, ನಿರ್ಧಾರವನ್ನು ತಗೊಂಡು ನಂತರ ನಾವೇ ಪಶ್ಚಾತ್ತಾಪ ಪಡ್ತೇವೆ, ಛೇ ನಾನು ಈ ರೀತಿ ನಿರ್ಧಾರ ತಗೊಳ್ಬಾರ್ದಿತ್ತು, ಅದಕ್ಕಾಗಿ ನನಗೆ ಜೀವನದಲ್ಲಿ ಈ ರೀತಿ ಆಗೋಗ್ಬಿಡ್ತು. ಈ ರೀತಿ ಕೆಲವು ಸಲ ನಮ್ಮ ನಿರ್ಧಾರಗಳಿಂದ ನಾವೇ ಬೇಸತ್ತುಕೊಳ್ಳುವುದುಂಟು. ಆದರೆ ಬುದ್ಧಿಯ ನಾವು ಏನೇನು ಮನಸ್ಸಿನ ಬುದ್ಧಿಯಿಂದ ನಿರ್ಧಾರಗಳನ್ನು ತಗೊಳ್ತೇವೆ, ಆ ಎಲ್ಲವೂ ದೇವರಿಚ್ಛೆ ಅಂತ ತಗೊಂಡೆ. ನಾನು ಏನೇನು ಅಂದರೆ ಒಳ್ಳೆ ನಿರ್ಧಾರವೇ ಇರ್ಬೋದು, ನೋಡಿದ್ರಾ ನನ್ನ ಡಿಸಿಷನಿಂದ ಈ ರೀತಿ ಆಯಿತು, ಕೆಲವು ಸಲ ಹೆಮ್ಮೆ ಬರೋದು ಉಂಟು, ಅದು ಬರಲಿಕ್ಕಿಲ್ಲ. ದೇವರು ಏನೋ ಬುದ್ಧಿ ಕೊಟ್ಟ, ಆ ದೇವರು ಕೊಟ್ಟ ಬುದ್ಧಿಗೆ ಅನುಗುಣವಾಗಿ ಇದೆಲ್ಲ ಮಾಡಿದೆ, ಆ ರೀತಿ ತಿಳ್ಕೊಳ್ಳುವಂಥದ್ದು. ಅದೇ ರೀತಿ ನಾನು ಏನೇನೇನು ಮಾಡ್ತೇವೆ ಎಲ್ಲವೂ ದೇವರಿಂದಲೇ. ಇದೇ ಹೇಳುವಂಥದ್ದು, ಪ್ರಾತಃ ಪ್ರಭೃತಿ ಸಾಯಾಂತಂ ಸಾಯಾದಿ ಪ್ರಾತರಂ ತಥಾ ಯತ್ ಕರೋಮಿ ಜಗನ್ನಾಥ ತದಸ್ತು ತವ ಪೂಜನಂ. ಬೆಳಗಿಂದ ಸಂಜೆ ತನಕ, ಸಂಜೆಯಿಂದ ಬೆಳಗಿನ ತನಕ ಏನೇನು ಮಾಡ್ತೇವೆ ಅದೆಲ್ಲ ನಿನ್ನ ಆರಾಧನೆ, ನೀನು ಮಾಡಿಸಿದ್ದು. ಇದೇ ಸಮರ್ಪಣೆ, ದೇವರಲ್ಲಿ ಮಾಡುವ ಸಮರ್ಪಣೆ. ಈ ರೀತಿ ತಿಳಿದಾಗ ನಮಗೆ ಯಾವುದೇ ಒಂದು ತಲೆಬಿಸಿ ಇಲ್ಲ. ಯಾಕಂದ್ರೆ ದೇವರು ಮಾಡಿಸಿದ್ ಮಾಡ್ತಾ ಇದ್ದೇನೆ ಅಷ್ಟೆ. ಕೆಟ್ಟದ್ದೇ ಮಾಡಲಿ ಒಳ್ಳೆದ್ದೇ ಮಾಡಲಿ ನಿಶ್ಚಿಂತೆಯಿಂದ ಇರುವಂಥದ್ದು. ಇದು ಬಹಳ ಮುಖ್ಯವಾಗಿ ವ್ಯಕ್ತಿ ಬೇಕಾದದ್ದು. ಈ ರೀತಿ ತಾನು ಯಾವಾಗ ತಿಳ್ಕೊಳ್ತಾನೆ, ಮಾನಸಿಕವಾಗಿ ಬಹಳಷ್ಟು ಸುದೃಢವಾಗ್ತಾನೆ ಅಂತ ಹೇಳ್ತಾರೆ. ಅಂದ್ರೆ ನೋಡಿ, ಇದು ದೊಡ್ಡ ಸೈಕಾಲಜಿ ಇದು. ಮಾನಸಿಕವಾಗಿ ಮನುಷ್ಯ ಸುದೃಢವಾಗಬೇಕಾದ್ರೆ ಎಲ್ಲವೂ ದೇವರಿಂದ ನಡೀತಾ ಇದೆ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾದದ್ದು ಅಂತ ತಿಳಿಸ್ತಾ, ಶೃಣ್ವನ್ ಸುಭದ್ರಾಣಿ ರಥಾಂಗಪಾಣೇ ಜನ್ಮಾನಿ ಕರ್ಮಾಣಿ ಚ ಯಾನಿ ಲೋಕೆ ಗೀತಾನಿ ನಾಮಾನಿ ತದರ್ಥಕಾನಿ ಗಾಯನ್ ವಿಲಜ್ಜೋ ವಿಚರೇದ ಸಂಗಃ. ಆದಷ್ಟು ದೇವರ ಬಗ್ಗೆ ಕೇಳ್ತಾ ಇರಬೇಕು. ದೇವರ ಪುಣ್ಯಪ್ರದವಾದಂತಹ ಕಥೆಗಳೇನಿದೆ ಆ ಕಥೆಗಳನ್ನು, ದೇವರ ಕೀರ್ತನೆಗಳನ್ನು, ಈ ದೇವರ ರೂಪಗಳನ್ನು ನೋಡಬೇಕು, ಕೇಳಬೇಕು. ನಂತರ ತಾನು ಏನು ಕೇಳ್ತಾನೆ, ಏನು ನೋಡ್ತಾನೆ ಅದನ್ನು ಹಾಡಬೇಕಂತೆ. ಯಾವ ರೀತಿ ಹಾಡಬೇಕು ಅಂತ ಹೇಳಿದ್ರೆ, ಗಾಯನ್ ವಿಚರೇತ್ ಅಸಂಗಹ ಅಂತ ಹೇಳ್ತಾರೆ. ತಾನು ಯಾವುದಕ್ಕೂ ಅಂಟಿಸಿಕೊಳ್ಳದೆ ತಾನು ಹಾಡಬೇಕಂತೆ. ಅವ್ರು ನೋಡ್ತಾರೆ, ಇವ್ರು ನೋಡ್ತಾರೆ, ಅವರೇನು ಹೇಳ್ತಾರೋ ಇವರೇನು ಹೇಳ್ತಾರೋ, ಈ ರೀತಿ ಯಾವುದಕ್ಕೂ ಒಳಗಾಗದೆ ಕೇವಲ ದೇವರನ್ನು ನೋಡ್ತಾ ಹೇಳು. ನಮಗೇನು ಅಂತ ಹೇಳಿದ್ರೆ, ಏನು ಮಾಡಬೇಕಾದ್ರೂ ಮೊದಲು ದೇವ್ರ ಕಣ್ಣಿಗೆ ಕಾಣೋದೇ ಇಲ್ಲ, ಮತ್ತು ಅವರು ಇವರೇ ಕಾಣೋದು. ಅವರೇನು ಹೇಳ್ತಾರೆ, ಇವರೇನು ಹೇಳ್ತಾರೆ, ದೇವರೇನು ಹೇಳ್ತಾರೆ, ಒಂದು ಸಲವೂ ಯೋಚನೆಗೆ ಬರುವುದಿಲ್ಲ ನಮಗೆ.
ಆ ರೀತಿ ಮಾಡಬೇಡ. ದೇವರನ್ನ ನೋಡ್ತಾ, ದೇವರನ್ನ ಮನಸ್ಸಿನಲ್ಲಿ ಚಿಂತನೆ ಮಾಡ್ತಾ, ಅವರು ಇವ್ರ ಬಗ್ಗೆ ಯೋಚನೆಯನ್ನು ಮಾಡದೆ ನೀನು ಹೇಳು ಎಲ್ಲವನ್ನು ಅಂತ ಹೇಳ್ತಾರೆ. ಭಗವಂತನಿಗೋಸ್ಕರ ಮನಸ್ಸನ್ನಿಟ್ಟು ಹೇಳು, ಆಗ ಖಂಡಿತವಾಗಿಯೂ ಕೂಡ ನೀನು ಉದ್ಧಾರ ಆಗ್ತೀಯಾ ಅಂತ ಕವಿ ತಾನು ವಿದೇಹನಿಗೆ ಹೇಳಿದ್ದನ್ನ ವಸುದೇವ ತಾನು ಈ ವಸುದೇವನಿಗೆ ನಾರದರು ತಿಳಿಸ್ತಾರೆ. ನಂತರ ಹರಿ ಅಂತ ಇನ್ನೊಬ್ಬ, ಆ ಹರಿ.